ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇದು ನನ್ನ ಫಸ್ಟ್ ವಿಡಿಯೋ. ನಾನು ನನ್ನ ಫಸ್ಟ್ ವಿಡಿಯೋದಲ್ಲಿ ಮಕ್ಕಳಿಗೆ ಮನೆಯಲ್ಲಿ cerlac ಹೇಗೆ ಮಾಡೋದಂತ ಹೇಳಿ ತಿಳಿಸ್ತೀನಿ. ಮಕ್ಕಳಿಗೆ ನಾವು 5 months complete ಆದಮೇಲೆ ತಿನ್ನಿಸೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆದರೆ ಫಸ್ಟ್ ನಾವು ರಾಗಿ ಸರಿ ತಿನ್ನಿಸೋಲ್ಲ, ಯಾಕಂದರೆ ಮಗುಗೆ ಅರಸ್ಕೊಳ್ಳೋಕ್ಕಾಗುತ್ತೋ ಇಲ್ವೋ ಅಂತ. ಅದಕ್ಕೆ ಫಸ್ಟ್ ಫಸ್ಟ್ ನಾವೇನು ಮಾಡ್ತೀವಿ, ತುಂಬ ಈಸಿ ಆಗುವಂಥ cerlacನ ತಿನ್ನಿಸೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆದರೆ ಅಂಗಡಿಯಿಂದ ತರೋದು ಅಷ್ಟು ಸೂಕ್ತ ಅಲ್ಲ, ಅಷ್ಟು ಸೇಫ್ ಅಲ್ಲ. ಈಗಲೇ ಮಗುನ ಹೊರಗಡೆ ತಿಂಡಿಗಳಿಗೆ ಅಡಿಕ್ಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ತುಂಬ ಭಯ ಇರುತ್ತೆ. ಮಗು ಹೇಗೆ ರಿಯಾಕ್ಟ್ ಮಾಡುತ್ತೆ ಅಂತ ಗೊತ್ತಿಲ್ಲ. ಮನೇಲಿನೇ cerlacನ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಟ್ರೈ ಮಾಡಿದ್ವಿ, ತುಂಬಾ ಚೆನ್ನಾಗಿ ಬಂತು. ಅದಕ್ಕೆ ನಾನು ನಮ್ಮ ಮಗುಗೂ ಸಹ ಹೋಮ್ ಮೇಡ್ cerlac ಮಾಡಿ ತಿನ್ನಿಸ್ತಾ ಇದ್ದೀನಿ. ಹಾಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ನನ್ನ ಫಸ್ಟ್ ವಿಡಿಯೋ. ನಿಮ್ಮೆಲ್ಲರ ಹೆಲ್ಪು ನಂಗೆ ಬೇಕು, ನಿಮ್ಮ ಸಪೋರ್ಟ್ ಬೇಕು. ಸೊ ಅದಕ್ಕೋಸ್ಕರ ನಾವು ಮನೇಲಿನೇ ಹೋಮ್ ಮೇಡ್ cerlacನ ಪ್ರಿಪೇರ್ ಮಾಡಿದ್ವಿ. ಅದಕ್ಕೆ ಏನೇನು ಬೇಕಂದರೆ 1 ಕಪ್ ಅಕ್ಕಿ, 1 ಕಪ್ಪು ಬೇಳೆ, 1 ಕಪ್ ಹೆಸರು ಬೇಳೆ, 1 ಕಪ್ ಹೆಸರು ಕಾಳು. ನೀವು ಬೇಕಿದ್ದರೆ ಉದ್ದಿನ ಕಾಳು ಸಹ ಹಾಕ್ಬೋದು. ಹಾಗೆ ಗೋಡಂಬಿ, ಬಾದಾಮಿ, ಕಡಲೆಬೀಜ, ಡ್ರೈ ಫ್ರೂಟ್ಸ್ ಎಲ್ಲ ಸಹ ಹಾಕ್ಬೋದು. ನಾನು ಉದ್ದಿನ ಕಾಳನ್ನ ಇಲ್ಲಿ ಸ್ಕಿಪ್ ಮಾಡಿದ್ದೀನಿ, ಯಾಕಂದರೆ ಫಸ್ಟ್ ಮಗುಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಅದಕ್ಕೆ ನೋಡೋಣ ಅಂದ್ಬಿಟ್ಟು ನಾನು ಸ್ಕಿಪ್ ಮಾಡಿದ್ದೀನಿ. ಮನೇಲಿ cerlacನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನಾವು ಹೇಳ್ದಂಥ ಅಕ್ಕಿ, ಹೆಸರು ಕಾಳು, ಹೆಸರು ಬೇಳೆ, ಬಾದಾಮಿ, ಗೋಡಂಬಿ ಇವೆಲ್ಲನೂ ಸಹ ನೀರಲ್ಲಿ ಚೆನ್ನಾಗಿ ತೊಳೆದು ಅದನ್ನು ಅಟ್ಲೀಸ್ಟ್ ಬಿಸಿಲಿನಲ್ಲಿ 4 ಗಂಟೆಗಳ ಕಾಲ ಇಡಬೇಕು. ಅದಾದಮೇಲೆ ಒಂದು ಪಾತ್ರೆ ತಗೊಂಡು ಕಮ್ಮಿ, ನೀವು ಫಸ್ಟು ಸ್ಟಾರ್ಟಿಂಗೇ ನಾವು ಏನು ಮಾಡಬೇಕಂದ್ರೆ ಕಮ್ಮಿ ಉರಿ ಕೊಟ್ಕೊಂಡು ಎಲ್ಲನೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ರೋಸ್ಟ್ ಆಗಬೇಕು, ತುಂಬ ಅಲ್ಲ, ಮೀಡಿಯಮ್ ಆಗಬೇಕು. ಅದನ್ನು ನೀಟಾಗಿ ಹುರಿದಾದ್ಮೇಲೆ ಅದನ್ನು ಮಿಕ್ಸಿಲಿ ನಾವು ಪುಡಿ ಗ್ರೌಂಡ್ ತುಂಬ ಪೂರ್ತಿ ನುಣ್ಣಗೆ ಆಗೋ ಥರ ನಾವು ಅದನ್ನು ಪುಡಿ ಮಾಡ್ಕೋಬೇಕು. ಹಾಗೆ ನಾವು ಪ್ರಿಪೇರ್ ಮಾಡ್ಕೊಂಡಿದ್ದನ್ನು ಅದನ್ನು ಮಗುಗೆ ಹೇಗೆ ತಿನ್ನಿಸೋದು ಅಂತ ಅಂದರೆ, ಈಗ ಮನೇಲೇ ಮಾಡಿದಂಥ cerlacನ ಮಗುಗೆ ಹೇಗಪ್ಪ ಮಾಡಿ ತಿನ್ನಿಸೋದು ಅಂತ ಹೇಳೋದಾದರೆ, ಫಸ್ಟು ಒಂದು ಕಪ್ಪಲ್ಲಿ ನೀರು ತೊಗೊಂಡು ಅದಕ್ಕೆ 2 ಸ್ಪೂನು cerlacನ ಹಾಕಬೇಕು. ಅದು ಗಂಟು ಬರದೇ ಇರೋ ಹಾಗೆ ನಾವು ಚೆನ್ನಾಗಿ ಕಲಿಸ್ಬೇಕು. ಅದು ಕಲಸಿದ ಮೇಲೆ ನಾವು ಬಿಸಿನೀರನ್ನ ರೆಡಿ ಮಾಡಿ ಅದಕ್ಕೆ ಹಾಕಿ ಅದನ್ನು 8ರಿಂದ 10 ನಿಮಿಷ ತನಕ ಬೇಯಿಸಬೇಕು. ತುಂಬ ಚೆನ್ನಾಗಿ ಬೇಯಿಸಬೇಕು, ಯಾಕಂದರೆ ಇದು ಕಾಳುಗಳಲ್ವ, ತುಂಬ ಬೇಯಿಸಿದ್ರೆ ಚೆನ್ನಾಗಿರುತ್ತೆ. ಅದಾದಮೇಲೆ ಒಂದು ಬೌಲ್ಗೆ ಹಾಕಿ ಅದಕ್ಕೆ ಸ್ವಲ್ಪ ತುಪ್ಪನ ಹಾಕಿ ಮಗುಗೆ ಕೊಟ್ಟರೆ ಮಗು ತುಂಬಾ ಇಷ್ಟಪಡುತ್ತೆ. ಹಾಗೆ ತುಂಬ ರುಚಿಯಾಗಿರುತ್ತೆ. ನೋಡಿ ಎಷ್ಟು ನುಣ್ಣಗಾಗಿರುತ್ತೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಮಗುಗೆ ಇಷ್ಟ ಆಗುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ನೀಡಿ, ಹಾಗೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you so much.